ಯಾಕೆ ಗೊತ್ತೇ ನಿಮಗೆ ಸಿಟ್ಟು? ಸುಹಾಸ್ ಕೊಲೆ ಪ್ರಕರಣ ಆಯ್ತಲ್ಲ, ಯಾಕೆ? ಅವನು ಗೋ ಸಂತತಿಯನ್ನು ಉಳಿಸ್ತಾ ಇದ್ದ, ಗೋ ಸಂರಕ್ಷಣೆಯನ್ನ ಮಾಡ್ತಾ ಇದ್ದ, ಅದಕ್ಕೆ ಅವನು ಬದುಕಿರಬಾರ್ದು ಅಂತ ಹೇಳಿ ಅವನನ್ನು ಸಾಯಿಸಿದ್ದು. ಸುಹಾಸ್ ಪರವಾಗಿ ಮಾತಾಡ್ಬಿಟ್ರೆ ನಾವೆಲ್ಲ ಬೆಂಕಿ ಹಚ್ಚೋಣ? ಕೊಲೆಗಡಕನ ಪರವಾಗಿ ನೀನು ಮಾತಾಡ್ತಾ ಇದೆಯಲ್ಲ, ಯಾರು ಕೊಲೆಗಡಕನ ಪರವಾಗಿ ಮಾತಾಡ್ತಾರೆ ಅವರೆಲ್ಲ ಸಾಭ್ಯಸ್ಥರ? ಹೇಳಿದ್ರೆ ಹೇಳ್ತಾ ಹೋದರೆ ತುಂಬ ಸಂಗತಿಗಳನ್ನ ಹೇಳ್ಬೋದು, ಹೊಟ್ಟೆ ಉರಿಯತ್ತೆ. ದಕ್ಷಿಣ ಕನ್ನಡಗಳು ಯಾರ್ಯಾರು ಕಳ್ಕೊಂಡ್ವಿ, ಬೆಂಗಳೂರುಗಳು ಯಾರ್ಯಾರು ಕಳ್ಕೊಂಡ್ವಿ, ಗಣವೇಶಧಾರಿ ಕಾರ್ಯಕರ್ತನ ಹೇಗೆ ಕಳ್ಕೊಂಡ್ವಿ, ಶಿವಮೊಗ್ಗದಲ್ಲಿ ಗೋವಿಂದರಾಜ್ ಕೊಲೆ ಹೇಗಾಯ್ತು, ಶಿವಮೂರ್ತಿ ಕೊಲೆ ಆಯ್ತು, ಹೇಳ್ತಾ ಹೋಗ್ಲಾ? ಇದೆಲ್ಲ ಸತ್ಯ ಹೇಳಿದ್ರೆ ನಿಮಗೆ ದ್ವೇಷನ? ಇತಿಹಾಸವನ್ನ ಅರ್ಥ ಮಾಡ್ಕೊಳ್ಳದೆ ಇರೋವನು, ಇತಿಹಾಸವನ್ನ ನೋಡದೇ ಇದ್ದವನು, ಇತಿಹಾಸವನ್ನ ಓದದೇ ಇದ್ದವನು ಈ ರೀತಿಯ ಮಾತುಗಳನ್ನು ಆಡ್ಬೋದು. ಸೊ ಹಾಗಾಗಿ ಮತ್ತೊಮ್ಮೆ ಖಂಡಿತವಾಗಲೂ ಇದನ್ನ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ನಾಯಕತ್ವ ಇದನ್ನು ಗಂಭೀರವಾಗಿ ತಗೊಂಡಿದೆ, ಗಂಭೀರವಾಗಿ ತಗೊಂಡಿದೆ. ರಾಜ್ಯಪಾಲರನ್ನು ಭೇಟಿ ಮಾಡ್ತೇವೆ, ಅವಶ್ಯಕತೆ ಬಿದ್ದರೆ ರಾಷ್ಟ್ರಪತಿಗಳನ್ನು ಭೇಟಿ ಮಾಡ್ತೇವೆ, ನ್ಯಾಯಾಲಯಕ್ಕೆ ಹೋಗಿ ನ್ಯಾಯ ಕೇಳುವಂಥ ಸಂಗತಿಯನ್ನು ಕೂಡ ನಾವು ಮಾಡ್ತೇವೆ. ಮೊದಲು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಹೋರಾಟಕ್ಕೆ ನಾವು ಕಾಲಿಟ್ಟಿದ್ದೇವೆ. ಗೊತ್ತಾ? ಇಪ್ಪತ್ತಾರನೇ ತಾರೀಕು ಒಂದು ಬೃಹತ್ ಹೋರಾಟವನ್ನು ಯೋಚನೆ ಮಾಡಿದ್ದೇವೆ. ಇಪ್ಪತ್ತಾರನೇ ತಾರೀಕು ಶಿವಪ್ಪನಾಯಕನ ವೃತ್ತದಲ್ಲಿ ಈ ಒಂದು ಹೋರಾಟವನ್ನು ರೂಪಿಸಿದ್ದೇವೆ. ಸಾವಿರಾರು ಜನ ನಾಗರಿಕರು ಈ ದ್ವೇಷ ಭಾಷಣದ ಮಸೂದೆ ಅಂದರೆ ಪ್ರಜಾಪ್ರಭುತ್ವದ ಕಗ್ಗೊಲೆಯಲ್ಲಿ ನಡೀತಾ ಇದೆ, ಆ ಕಗ್ಗೊಲೆಯ ವಿರುದ್ಧವಾಗಿ, ಪ್ರಜಾಪ್ರಭುತ್ವದ ಕಗ್ಗೊಲೆಯ ವಿರುದ್ಧವಾಗಿ ಇದೊಂದು ಹೋರಾಟ. ಈ ಹೋರಾಟಕ್ಕೆ ಶಿವಮೊಗ್ಗ ನಗರದ ಎಲ್ಲ ಪ್ರಜಾಪ್ರಭುತ್ವದ ಸಂವಿಧಾನ ಪ್ರೇಮಿಗಳೆಲ್ಲರೂ ಕೂಡ ಇದರೊಳಗಡೆ ಬರ್ತಾರೆ. ನಾನು ಹೇಳಿದ್ನಲ್ಲ ಸರ್, ಆ ಕಾರ್ಯಕ್ರಮ ಇಪ್ಪತ್ತಾರನೇ ತಾರೀಕು ನಡೆಯುತ್ತೆ. ಸಹಿಷ್ಣು ರಾಷ್ಟ್ರ ನಮ್ಮದು. ಬಾಂಗ್ಲಾದಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಅಷ್ಟೇ ಜನಸಂಖ್ಯೆ ಹಿಂದೂಗಳದ್ದು. ಆ ಒಂದು ಕೋಟಿ ಇಪ್ಪತ್ತು ಲಕ್ಷಗಳನ್ನ ಸಹಿಸ್ಕೊಳ್ಳೋಕ್ಕಾಗದಂಥ ಸ್ಥಿತಿ ಅಲ್ಲಿದೆ ಅಂತೇಳಿ ನಾನು ನಾಳೆ ಮಾತಾಡಿದ್ರೆ ದ್ವೇಷ ಭಾಷಣ ಆಗತ್ತಾ ಅಂತ ನನ್ನ ಪ್ರಶ್ನೆ. ಬಾಂಗ್ಲಾದಲ್ಲಿರುವಂದ್ರೆ ಅಟ್ಟೆ, ಅಲ್ಲಿ ಹಿಂದೂಗಳ ರಕ್ಷಣೆ ಆಗಬೇಕು ಅಂದ್ರೆ ಬೊಬ್ಬೆ ಹಾಕ್ತೀವಿ. ಬಹಳ ಅನ್ಯಾಯ ಸರ್ ಇದು. ಯಾರು ಕ್ಷಮಿಸ್ಲಿಕ್ಕಾಗದೇ ಇರುವಂಥ ಒಂದು ಅಪರಾಧ ಇವತ್ತು ಬಿಲ್ ತರೋದ್ರ ಮೂಲಕ ಕಾಂಗ್ರೆಸ್ ಮಾಡಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.